ಕಾಲುವೆ ಕೆರೆಗಳಿಗೆ ತಡೆಗೋಡೆಗಳೇ ಸರಿಯಿಲ್ಲ. ಮೊನ್ನೆ ತಾನೇ ಮಂಡ್ಯದಲ್ಲಿ ವಿಸಿ ಕಾಲುವೆಗೆ ಮೂರು ಜನ ಬಲಿಯಾಗಿದ್ರು. ತಡೆಗೋಡೆ ಇಲ್ಲದೆ ಕಾರ್ನಲ್ಲಿದ್ದವರ ಮೂರು ಜನ ಸಾವನ್ನಪ್ಪಿದ್ರು. ಕೋಲಾರದ ಮುದುವಾಡಿಯಲ್ಲೂ ತಡೆಗೋಡೆ ಸಮಸ್ಯೆ ಇದೆ. ಮಂಡ್ಯದಲ್ಲೂ ವಿಸಿ ಕಾಲುವೆಗೆ ತಡೆಗೋಡೆಯ ಸಮಸ್ಯೆ ಇದೆ. ಪದೇ ಪದೇ ಇಲ್ಲಿ ಅಪಘಾತಗಳು ಸಂಭವಿಸ್ತಾ ಇದೆ. ಜನ ತಮ್ಮ ಪ್ರಾಣವನ್ನ ಕಳ್ಕೊಳ್ತಾ ಇದ್ದಾರೆ. ಇಲ್ಲಿ ಜನ ಆರೋಪ ಮಾಡ್ತಾ ಇದ್ದಾರೆ, ಈ ತರ ಆಕ್ಸಿಡೆಂಟ್ ಆಗೋದಕ್ಕೆ ಪ್ರಮುಖ ಕಾರಣನೇ ತಡೆಗೋಡೆಯ ಸಮಸ್ಯೆ ಅಂತ ಹೇಳಿ. ಮುದುವಾಡಿ ಕೆರೆ ಮೇಲೆ ಇರೋದು ಕೇವಲ ಒಂದು ಅಡಿಯ ತಡೆಗೋಡೆ ನಿರ್ಮಾಣ ಮಾಡಿದ್ದಾರೆ. ಇದರಿಂದಾನೇ ಸಮಸ್ಯೆ ಆಗ್ತಾ ಇದೆ. ಸ್ವಲ್ಪ ಯಾಮಾರಿದ್ರು ಕೂಡ ಕೆರೆಗೆ ಬೀಳ್ತಾರೆ ವಾಹನ ಸವಾರರು, ಅಂತಹ ಪರಿಸ್ಥಿತಿ ಇದೆ. ಕೋಲಾರ ಶ್ರೀನಿವಾಸಪುರ ಮಾರ್ಗದ ಮುದುವಾಡಿ ಕೆರೆಯ ತಡೆಗೋಡೆ ಸರಿಯಾಗಿಲ್ಲ. ಇತ್ತೀಚೆಗೆ ಕೆರೆ ಕಟ್ಟೆ ಮೇಲಿನ ರಸ್ತೆ ದುರಸ್ತಿಗೊಳಿಸಿದ್ದಾರೆ, ಆದ್ರೆ ತಡೆಗೋಡೆ ಎತ್ತರವನ್ನ ಹೆಚ್ಚು ಮಾಡಿಲ್ಲ. ತಿರುವಿನಲ್ಲಿ ಸ್ವಲ್ಪ ಜೋರಾಗಿ ಬಂದ್ರೂ ಕೂಡ, ಆ ಟೈಮ್ನಲ್ಲಿ ಸ್ವಲ್ಪ ಕಂಟ್ರೋಲ್ ಮಿಸ್ ಆಗಿ ಸ್ವಲ್ಪ ಯಾಮಾರಿದ್ರು ಕೂಡ ವಾಹನ ಸೀದಾ ಕೆರೆಗೆ ಹೋಗಿ ಬೀಳುತ್ತೆ ಅಂತ ಪರಿಸ್ಥಿತಿ ಇದೆ. ಒಂದ್ ಕಡೆ ಕೆರೆ, ಮತ್ತೊಂದ್ ಕಡೆ ಕಾಲುವೆ ಇರುವಂತ ಕಾರಣ ವಾಹನ ಸವಾರರು ಜೀವ ಭಯದಲ್ಲೇ ಆ ಮಾರ್ಗದಲ್ಲಿ ಸಂಚಾರ ಮಾಡಬೇಕಾಗಿದೆ. ಕೂಡಲೇ ಕೆರೆ ಕಟ್ಟೆ ತಡೆಗೋಡೆ ಎತ್ತರ ಹೆಚ್ಚು ಮಾಡಿ ಅಂತ ಹೇಳಿ ಸಾರ್ವಜನಿಕರು ಆಗ್ರಹವನ್ನ ಮಾಡ್ತಾ ಇದ್ದಾರೆ.
ನೋಡಿ ಸರ್, ಹಳ್ಳ ಕೊಳ್ಳ ಕಾರ್ಗಳು ಬಂದರೆ ಓಡಾಡೋಕ್ಕಾಗಲ್ಲ, ಪಾಸ್ ಮಾಡೋಕ್ಕಾಗಲ್ಲ. ಒಂದು ಗಾಡಿ ಯಾವ್ದಾನ ಫೋರ್ ವೀಲರ್ ಬಂದರೂ ಕೂಡ ಒಬ್ರು ಕಂಟ್ರೋಲಲ್ಲಿ ಇರಬೇಕು. ಆ ರೋಡ್ ನೋಡಿದರೆ ಓಡ್ಸೋಕ್ಕೆ ಆಗಲ್ಲ ಗಾಡಿಗಳು, ಹಳ್ಳ ಕೊಳ್ಳಗಳು. ಮುಂದೆ ಅದೇ ಪ್ರಾಬ್ಲಮ್ ಆಗುತ್ತೆ, ಇನ್ನು ಆಕ್ಸಿಡೆಂಟು ಅದು ಇದು ಆಗುತ್ತೆ. ಇನ್ನು ಕೆರೆ ಪಕ್ಕ ಇರೋದು, ಕೆರೆಯಲ್ಲಿ ಬಿದ್ದೋಗ್ತಾರೆ. ಡೇಯಲ್ಲಿ ಆದರೂ ಯಾರನ್ನು ನೋಡ್ತಾರೆ, ನೈಟಲ್ಲಿ ಏನಾನ ಆದರೆ ಯಾರು ನೋಡ್ತಾರೆ? ಕೆರೆಯಲ್ಲಿ ಅವ್ರು ತೇಲಾಡ್ಕೊಂಡು ಇರಬೇಕು. ತಡೆಗೋಡೆ ಅದು ಹೈಟ್ ಮಾಡಬೇಕು. ಅದು ನೋಡಿ ಒಂದಡಿ ಕೂಡ ಇಲ್ಲ. ಟೂ ವೀಲರ್ ಹೋದ್ರೂ ಕೂಡ ಜಂಪ್ ಆಗ್ಬಿಡುತ್ತೆ. ಇನ್ನು ಫೋರ್ ವೀಲರ್ಗಳು ಎಷ್ಟು ಓಡಾಡ್ತವೆ ಈ ರೋಡಲ್ಲಿ.
ಆಕ್ಸಿಡೆಂಟ್ಗಳು ಅದು ಇದು ಆಗುತ್ತೆ. ರಾತ್ರಿ ಹೊತ್ತು ಯಾರೂ ಇರಲ್ಲ. ಬೈ ಮಿಸ್ಟೇಕ್ ಏನಾದರೂ ಆಕ್ಸಿಡೆಂಟ್ ಆಗಿ ಕೆರೆಯಲ್ಲಿ ಬಿದ್ದರೆ ಯಾರು ನೋಡ್ಕೊಳ್ಳೋರು ಯಾರೂ ಇರಲ್ಲ. ಏನೋ ಒಂದು ಬ್ಯಾರಿಕೇಟ್ ಹಾಕಿದರೆ ಜನಗಳಿಗೆ ಸಹಾಯ ಆಗುತ್ತೆ, ಸರ್ಕಾರಕ್ಕೆ ಒಳ್ಳೆಯದಾಗತ್ತೆ. ಜಾಸ್ತಿ ಓಡಾಡ್ತಾ ಇರ್ತಾವೆ ಸರ್. ಸಕ್ಕೆ ಒಂದು ಒಂದು ಸೆಕೆಂಡ್ಗೆ ಸುಮಾರು ಅಂದ್ರೇನು ಒಂದು ಇಪ್ಪತ್ತು ಗಾಡಿ ಮೇಲೆ ಓಡುತ್ತೆ. ಇಪ್ಪತ್ತು ಮೂವತ್ತು ಗಾಡಿ ಒಂದು ಸೆಕೆಂಡ್ಗೆ ಓಡಾಡ್ತಾ ಇರುತ್ತೆ. ಸಾಯಂಕಾಲ ಹೊತ್ತು ಯಾರೂ ಇರಲ್ಲ, ಕಡಿಮೆ ಗಾಡಿ, ಫಾಸ್ಟ್ ಇರುತ್ತೆ ಕೆರೆ. ಬೈ ಮಿಸ್ಟೇಕ್ ಏನಾದರೂ ಆಕ್ಸಿಡೆಂಟ್ ಆಗಿ ಕೆರೆಯಲ್ಲಿ ಬಿದ್ದರೆ ಯಾರೂ ನೋಡ್ಕೊಳ್ಳೋರು ಯಾರೂ ಇರಲ್ಲ. ನೀರು ತುಂಬ ಫುಲ್ಲಿದೆ, ನೋಡ್ಕೊಳ್ಳೋರು ಯಾರೂ ಇರಲ್ಲ. ಬ್ಯಾರಿಕೇಟ್ ಇದ್ದರೆ ಏನೋ ಒಂದು ಉಳ್ ಉಳಿಸ್ಬೋದು, ಯಾರೋ ಒಂದು ನೋಡಿಕೊಂಡು ಉಳಿಸ್ಬೋದು. ಬ್ಯಾರಿಕೇಟ್ ಹತ್ರ ಸಮಸ್ಯೆ ಒಂದು ಆಕ್ಸಿಡೆಂಟ್ ಆಯಿತು, ಬ್ಯಾರಿಕೇಟ್ ಇರುತ್ತೆ, ಅಡ್ಡ ಇರುತ್ತೆ. ಏನಾದರೂ ಇದ್ದು ಅಲ್ಲಿ ಏನಾದರೂ ಅವ್ರ ಕೈ ಕಾಲು ಆಡಿಸ್ತಾ ಇದ್ರೇನು ಯಾರೋ ನೋಡಿಕೊಂಡು ನಿಲ್ಲಿಸ್ತಾರೆ, ಅವ್ರ ಪ್ರಾಣ ಕಾಪಾಡಿಸ್ಬೋದು. ನೀರು ಒಳಗೆ ಬಿದ್ದರೆ ಗೊತ್ತಾಗಲ್ಲ, ಆ ಥರ ಇದೆ. ಸರ್ಕಾರ ಇದ್ರ ಮೇಲೆ ಏನಾದರೂ.
ಇನ್ನು ಮುದುವಾಡಿ ಕೆರೆ ಬಳಿಯಿಂದ ನಮ್ಮ ಕೋಲಾರ ಪ್ರತಿನಿಧಿ ರಘುರಾಜ್ ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ, ನೋಡೋಣ.
ಕೆರೆಕಟ್ಟೆಗಳ ಮೇಲೆ ನಿರ್ಮಾಣ ಮಾಡಿರ್ತಕ್ಕಂಥ ತಡೆಗೋಡೆಗಳಿಂದ ವಾಹನಗಳ ಏನು ಅಂದರೆ ಆಯತಪ್ಪಿ ಬೀಳುವಂಥದ್ದು ಮತ್ತು ಅಪಘಾತಗಳನ್ನು ತಪ್ಪಿಸುವಂತಹ ಉದ್ದೇಶದಿಂದ ಈ ಒಂದು ತಡೆಗೋಡೆಗಳನ್ನು ನಿರ್ಮಾಣ ಮಾಡಲಾಗಿರುತ್ತೆ. ಆದರೆ ಕೋಲಾರ ಮತ್ತು ಶ್ರೀನಿವಾಸಪುರ ಮಾರ್ಗದ ಮುದುವಾಡಿ ಕೆರೆಕಟ್ಟೆ ಮೇಲೆ ಹಾಕಿರುವಂತಹ ಒಂದು ತಡೆಗೋಡೆ ತಡೆಗೋಡೆ ಏನಿದೆ ಆ ಅದೇ ಉದ್ದೇಶಕ್ಕೆ ಈ ಒಂದು ಅಪಘಾತಗಳನ್ನು ತಡೆಯುವಂಥ ನಿಟ್ಟಿನಲ್ಲಿ ಈ ಒಂದು ತಡೆಗೋಡೆಗಳನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಕಳೆದ ಒಂದು ಒಂದು ವರ್ಷದ ಹಿಂದೆ ಈ ರಸ್ತೆ ಕೂಡ ದುರಸ್ತಿಯನ್ನು ಮಾಡಲಾಗಿದೆ. ಈ ಒಂದು ರಸ್ತೆ ದುರಸ್ತಿ ಮಾಡಿದ ನಂತರ ಏನಿದೆ ಈ ಒಂದು ರಸ್ತೆಯ ಒಂದು ಎತ್ತರ ಹೆಚ್ಚಾಗಿರುವಂಥದ್ದು. ಆದರೆ ಈ ಒಂದು ರಸ್ತೆಯನ್ನು ಮತ್ತು ಈ ಒಂದು ತಡೆಗೋಡೆಯ ಎತ್ತರ ನೋಡಿದಾಗ ಅದೀಗ ಸಮನಾಗಿ ಕಂಡು ಬರ್ತಾ ಇದೆ. ಒಂದು ವೇಳೆಯಲ್ಲಿ ಏನಾದರೂ ಏನು ರಸ್ತೆ ಅಪಘಾತಗಳಾದ ಸಂದರ್ಭದಲ್ಲಿ ಅಥವಾ ವಾಹನಗಳೇನಾದರೂ ಆಯತಪ್ಪು ಏನಾದರೂ ಪಕ್ಕಕ್ಕೆ ಸೆರೆದಲ್ಲಿ ಖಂಡಿತ ಈ ಒಂದು ಕೆರೆಗೆ ಒಂದು ಬೀಳುವಂತಹ ಸಾಧ್ಯತೆಗಳು ಕೂಡ ಹೆಚ್ಚಾಗಿರುತ್ತೆ. ಹಾಗಾಗಿನೇ ಈ ಒಂದು ಬ್ಯಾರಿಕೇಡ್ನ ಒಂದು ಎತ್ತರವನ್ನು ಹೆಚ್ಚು ಮಾಡಬೇಕು. ಜೊತೆಗೆ ಈ ಒಂದು ಮುದುವಾಡಿ ಕೆರೆಕಟ್ಟೆ ಸುಮಾರು ಒಂದು ಒಂದೂವರೆ ಕಿಲೋಮೀಟರ್ ಅಂತರ ಏನಿದೆ, ಆ ಒಂದೂವರೆ ಕಿಲೋಮೀಟರ್ ಅಂತರದಲ್ಲಿ ನಾಲ್ಕು ಕಡೆ ತಿರುವುಗಳು ಬರುತ್ತೆ. ಆದರೆ ಇಲ್ಲಿ ಕೇವಲ ಎರಡು ಕಡೆ ಮಾತ್ರ ಒಂದು ತಡೆಗೋಡೆಯನ್ನು ಹಾಕಲಾಗಿರುವಂಥದ್ದು. ಇದೀಗ ಹಾಕಿರುವಂಥ ತಡೆಗೋಡೆ ಕೂಡ ಆ ಒಂದು ಎತ್ತರ ಏನಿದೆ ನಾವು ಗಮನಿಸ್ಬೋದು ದೃಶ್ಯಗಳಲ್ಲಿ. ಆ ಎತ್ತರ ಏನಿದೆ ಈಗ ರಸ್ತೆ ಮತ್ತು ಆ ಒಂದು ಬ್ಯಾರಿಕೇಡ್ಗೆ ಸಮನಾಗಿರೋದ್ರಿಂದ ಒಂದು ವೇಳೆ ಯಾವುದಾದ್ರೂ ಏನು ವಾಹನಗಳೇನಾದರೂ ಆಯ್ತಪ್ಪಿ ಏನಾದರೂ ಪಕ್ಕಕ್ಕೆ ಹೋದಲ್ಲಿ ಖಂಡಿತ ಈ ಒಂದು ವಾಹನಗಳಿಂದ ಸೀದಾ ಹೋಗಿ ಒಂದು ಕೆರೆಗೆ ಬೀಳುವಂತಹ ಕೆಲಸ ಕೂಡ ಆಗುತ್ತೆ. ಹಾಗಾಗಿನೇ ಏನು ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಒಂದು ಈ ಬ್ಯಾರಿಕೇಡನ್ನು ಅಂದರೆ ಈ ಒಂದು ತಡೆಗೋಡೆಯನ್ನು ತಡೆಗೋಡೆಯ ಒಂದು ಎತ್ತರವನ್ನು ಹೆಚ್ಚು ಮಾಡುವಂಥ ಕೆಲಸವನ್ನು ಮಾಡಬೇಕು. ಜೊತೆಗೆ ಇರುವಂತಹ ನಾಲ್ಕು ಕಡೆ ತಿರುವುಗಳಲ್ಲೂ ಕೂಡ ಈ ಒಂದು ತಡೆಗೋಡೆಯನ್ನು ಹಾಕುವಂತಹ ಕೆಲಸ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಸಾಕಷ್ಟು ಒತ್ತಾಯ ಕೇಳಿ ಬರ್ತಾ ಇದೆ. ಈ ನಿಟ್ಟಿನಲ್ಲಿ ಇವತ್ತು ನ್ಯೂಸ್ ಏಟೀನ್ ಕೂಡ ಸ್ಥಳಕ್ಕೆ ಬಂದಿದೆ. ಸ್ಥಳಕ್ಕೆ ಬಂದಾಕ್ಷಣ ನಾವು ಅಧಿಕಾರಿಗಳನ್ನು ಕೂಡ ಕಾಂಟ್ಯಾಕ್ಟ್ ಅನ್ನು ಮಾಡಿದ್ವಿ. ಅವರು ಈ ಒಂದು ಒಂದು ತಡೆಗೋಡೆಯ ಒಂದು ಎತ್ತರವನ್ನು ಹೆಚ್ಚು ಮಾಡುವಂತಹ ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ಜೊತೆಗೆ ಇನ್ನೊಂದು ಇನ್ನೂ ಎರಡು ಕಡೆ ಕೂಡ ಇಲ್ಲಿ ಒಂದು ತಡೆಗೋಡೆ ನಿರ್ಮಾಣ ಮಾಡಬೇಕಾಗಿರುತ್ತೆ. ಆ ಒಂದು ಭರವಸೆಯನ್ನು ಕೂಡ ಈಗ ಅಧಿಕಾರಿಗಳು ಕೊಟ್ಟಿರುವಂಥದ್ದು. Raghuraj, news eighteen, Kolar.